Parappana Agrahara ಜೈಲಿನಲ್ಲಿ ಕೈದಿಗಳ ಕಳ್ಳಾಟದ ವಿಡಿಯೋಗಳು ವೈರಲ್ ಆಗಿ ಜೈಲಿನಲ್ಲಿ ನಡೆಯುತ್ತಿದ್ದ ಅಕ್ರಮಗಳು ಬಟಬಯಲಾಗಿತ್ತು. ನಂತರ ಗೃಹ ಇಲಾಖೆ ಮೂವರು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡಿದೆ. ಇದೀಗ ವೈರಲ್ ಆದ ವಿಡಿಯೋಗಳಲ್ಲಿದ್ದ ನಟೋರಿಯಸ್ ಕೈದಿಗಳು, ಟೆರರಿಸ್ಟ್ಗಳ ವಿಚಾರಣೆ ನಡೆಸಿರುವ ಪೊಲೀಸರು ಹೇಳಿಕೆಯನ್ನ ಸಂಗ್ರಹಿಸಿದ್ದಾರೆ. ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವಿಡಿಯೋದಲ್ಲಿದ್ದ ಬಂಧಿಗಳನ್ನ ವಿಚಾರಣೆ ನಡೆಸಿದ ಪೊಲೀಸರು. ಆಂತರಿಕ ತನಿಖೆಯ ವಿಚಾರಣೆ ನಡೆಸಿ ಹೇಳಿಕೆ ದಾಖಲು. ಹೌದು, ಕಳೆದ ಕೆಲ ದಿನಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆಯುತ್ತಿರುವ ಅಕ್ರಮ ಅನಾಚಾರಗಳು ಒಂದೊಂದಾಗಿಯೇ ಬಯಲಾಗಿವೆ. ಜೈಲಿನಲ್ಲಿ ಕೈದಿಗಳು ರಾಜಾತಿಥ್ಯ ಪಡೆಯುತ್ತಿರುವ ಬಗ್ಗೆ Guarantee News ನಿರಂತರ ವರದಿಯನ್ನ ಮಾಡಿತ್ತು. ಇದಾದ ಬಳಿಕ ಎಚ್ಚೆತ್ತುಕೊಂಡ ಗೃಹ ಇಲಾಖೆ ಮೂವರು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ತನಿಖೆಗೆ ಆದೇಶಿಸಿತ್ತು. ವೈರಲ್ ಆದ ವಿಡಿಯೋದಲ್ಲಿದ್ದ ವಿಕೃತಕಾಮಿ ಉಮೇಶ್ ರೆಡ್ಡಿ, ಶಂಕಿತ ಉಗ್ರ ಜುಹಾದ್ ಹಮೀದ್ ಶಕೀಲ್, ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ಕಿಂಗ್ ಪಿನ್ ತರುಣ್ ಕೊಂಡೂರು, ಚೋರ್ ಶಾಹಿದ್ ಹಾಗೂ ಕಾರ್ತಿಕ್ ಅಲಿಯಾಸ್ ಚಿಟ್ಟೆ ಈ ಎಲ್ಲರ ವಿಚಾರಣೆ ನಡೆಸಿ ಪೊಲೀಸರು ಹೇಳಿಕೆ ಸಂಗ್ರಹಿಸಿದ್ದಾರೆ. ಪೊಲೀಸರ ತನಿಖೆ ವೇಳೆ ಸೀರಿಯಲ್ ಕಿಲ್ಲರ್ ವಿಕೃತಕಾಮಿ ಉಮೇಶ್ ರೆಡ್ಡಿ ಫೋನ್ನಲ್ಲಿ ಮಾತನಾಡಿದ್ದೆ. ಆದರೆ ನಾನು ಯಾವ ಫೋನ್ ಕೂಡ ಯೂಸ್ ಮಾಡ್ತಿಲ್ಲ. ಬೇರೆ ಕೈದಿಗಳ ಬಳಿ ಮೊಬೈಲ್ ತೆಗೆದುಕೊಂಡು ತಾಯಿ ಕ್ಯಾನ್ಸರ್ ರೋಗಿ ಇದ್ದಾರೆ, ಹಾಗಾಗಿ ಅವರ ಜೊತೆ ಮಾತನಾಡಿದ್ದೆ ಎಂದು ಉಮೇಶ್ ರೆಡ್ಡಿ ತಾನು ಮಾತನಾಡಿದ್ದ ಕೊಠಡಿ ಸ್ಥಳವನ್ನ ತೋರಿಸಿದ್ದಾನೆ. ಇನ್ನು ಶಂಕಿತ ಉಗ್ರ ಜುಹಾದ್ ಹಮೀದ್ ಶಕೀಲ್ 2 ವರ್ಷಗಳ ಹಿಂದೆ ಬಂದಿಯೊಬ್ಬ ಮೊಬೈಲ್ ನೀಡಿದ್ದ. ಮೊಬೈಲ್ ಕೈಯಲ್ಲಿ ಹಿಡಿದಿದ್ದೇ ವಿನಃ ಮೊಬೈಲ್ನಲ್ಲಿ ಮಾತನಾಡಿಲ್ಲ. ಪುನಃ ಮೊಬೈಲ್ ವಾಪಸ್ ಕೊಟ್ಟಿದ್ದ. ಮೊಬೈಲ್ ಕೊಟ್ಟವನು ಯಾರು ಅಂತ ನೆನಪಿಲ್ಲ ಅಂತ ಹೇಳಿಕೆ ನೀಡಿದ್ದಾನೆ. ಇನ್ನು ಸ್ಮಗ್ಲಿಂಗ್ ಕೇಸ್ ಆರೋಪಿ ತರುಣ್ ಕೊಂಡೂರು ರಾಜುಗೆ ಇತ್ತೀಚೆಗಷ್ಟೇ ಜೈಲಿನಿಂದ ರಿಲೀಸ್ ಆಗಿದ್ದ ಆರೋಪಿ ಮೊಹಮ್ಮದ್ ಫಾಜಿಲ್ ಖಾನ್ ಎಂಬಾತ ಮೊಬೈಲ್ ಕೊಟ್ಟಿದ್ದಂತೆ. ಕಳೆದೊಂದು ವಾರದ ಹಿಂದೆ 2 ಸ್ಮಾರ್ಟ್ ಫೋನ್ ಮೊಬೈಲ್ ಮಾರಾಟ ಮಾಡ್ತೀನಿ ಅಂತ 1 ಲಕ್ಷ ಹಣ ಕೇಳಿದ್ನಂತೆ. ತರುಣ್ ಅಷ್ಟು ಹಣ ಕೊಡೋಕೆ ಆಗಲ್ಲ, 5,000 ಕೊಡ್ತೀನಿ ಅಂತ ಕೈನಲ್ಲಿ ಮೊಬೈಲ್ ಹಿಡಿದು ನೋಡುತ್ತಿದ್ದಾಗ ಬೇರೊಂದು ಮೊಬೈಲ್ನಲ್ಲಿ ವಿಡಿಯೋ ಮಾಡಲಾಗಿದೆ ಎಂದಿದ್ದಾನೆ. ಅದಲ್ಲದೆ ಜೈಲಿನ ವರಂಡಾದಲ್ಲಿ ಕುಳಿತಿದ್ದ ಶಾಹಿದ್ ಖಾನ್ ಅಲಿಯಾಸ್ ಚೋರ್ ಶಾಹಿದ್ ವಿಚಾರಣೆ ವೇಳೆ, ನಾನು 3-4 ಬಾರಿ ಜೈಲಿಗೆ ಬಂದಿದ್ದೇನೆ, ಆದರೆ ಯಾವುದೇ ಉಗ್ರ ಸಂಘಟನೆಗೆ ಸೇರಿದವನಲ್ಲ. ಮಾದಕ ವಸ್ತು ಕೇಸ್ನಲ್ಲಿ 2024ರಲ್ಲಿ ಜೈಲಿಗೆ ಬಂದಿದ್ದೇನೆ. ಯಾವುದೇ ಮೊಬೈಲ್ ಫೋನ್ ಬಳಸಿಲ್ಲ. ಕುಳಿತಿರುವ ವಿಡಿಯೋ ಚಿತ್ರೀಕರಿಸಿ ಹರಿಬಿಟ್ಟಿದ್ದಾರೆ ಎಂದು ಹೇಳಿದ್ದಾನೆ.
ಜೈಲಿನ ಬ್ಯಾರಕ್ನಲ್ಲಿ ಕೈದಿಗಳು ಡ್ಯಾನ್ಸ್ ಮಾಡಿ ಮೋಜು ಮಸ್ತಿ ಮಾಡುತ್ತಿದ್ದ ವಿಡಿಯೋ ಸಂಬಂಧ ಈಗಾಗಲೇ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, ಅದರ ತನಿಖೆಯನ್ನ ಪೊಲೀಸರು ನಡೆಸಿದ್ದಾರೆ. ತನಿಖೆ ವೇಳೆ ದೃಶ್ಯದಲ್ಲಿ ಇರೋದು ಮಂಜುನಾಥ್ ಅಲಿಯಾಸ್ ಕೋಳಿ ಮಂಜ, ಚರಣ್ ರಾವ್, ಧನಂಜಯ್, ಕಾರ್ತಿಕ್ ಅಲಿಯಾಸ್ ಚಿಟ್ಟೆ ಅನ್ನೋದು ಗೊತ್ತಾಗಿದೆ. ಕೋಳಿ ಮಂಜ, ಚರಣ್ ರಾವ್ 2025ರ ಮಾರ್ಚ್ನಲ್ಲಿ ಬಿಡುಗಡೆಯಾಗಿದ್ರು. ಧನಂಜಯ್ ವಿಡಿಯೋ ವೈರಲ್ ಆದ 2 ದಿನದ ಮುಂಚೆ ಅಂದ್ರೆ 7ರಂದು ಬಿಡುಗಡೆಯಾಗಿದ್ದ. ವಿಡಿಯೋ ಹೇಗೆ ವೈರಲ್ ಆಗಿದೆ ಅನ್ನೋದು ಗೊತ್ತಿಲ್ಲ ಅಂತ ಜೈಲಲ್ಲಿರುವ ಕಾರ್ತಿಕ್ ಅಲಿಯಾಸ್ ಚಿಟ್ಟೆ ಹೇಳಿಕೆ ನೀಡಿದ್ದಾನೆ. ಒಟ್ನಲ್ಲಿ ಜೈಲಿನ ಕೈದಿಗಳ ರಾಜಾತಿಥ್ಯದ ವಿಡಿಯೋಗಳು ವೈರಲ್ ಆದ 4 ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸರು ತನಿಖೆಗೆ ಮುಂದಾಗಿದ್ದು, ನಟೋರಿಯಸ್ ಕೈದಿಗಳು ಟೆರರಿಸ್ಟ್ ಹೇಳಿಕೆ ದಾಖಲು ಮಾಡಿದ್ದು, ಹಿರಿಯ ಅಧಿಕಾರಿಗಳಿಗೆ ವರದಿ ನೀಡಲಿದ್ದಾರೆ. ತನಿಖೆ ಬಳಿಕ ತಪ್ಪಿತಸ್ಥರ ವಿರುದ್ಧ ಕ್ರಮವಾಗುತ್ತಾ ಎಂದು ಕಾದು ನೋಡಬೇಕಾಗಿದೆ. Ambareesh Thimmegowda, Guarantee News, Anekal.